ದೇವರಾಜ ಗುಳಿಗ ಸ್ವಾಮಿ ರಾವು ಶ್ರೀ ಸಾವಿರ ಸೀಮೆಯನ್ನು ವೈಬೋಡು ರಾಜ್ಯಭಾರ ಮಲ್ತೊಂದು ಲಕ್ಷ್ಮೀ ಜನಾರ್ದನ ದೇವರ ಮಣಿಪಾದ ತರತಕ್ಕಾದು ಮೂಜಿ ಮುಡಿತ ಬೊಮ್ಮಾಯಿನ ಮಹಾಪೂಜೆ ದುಂಬುದಿ ಒಂದು ಗ್ರಾಮಡು ಕೆಲಸೊಂದು ನ್ಯಾಯಚಿತ್ರ ಜನಾರ್ದನ ದೇವರ ಪಾದకు ತರತಗ್ಗಾದು ವಜ್ರಾರಮಟ್ಟು ವಶವಾತಿರು ನಾಗಬ್ರಹ್ಮ ದೇವರ ದುಂಬುದಿ ಒಂದು ಕುಟುಮಾರಾಧನೆ ಮಲ್ತೊಂದು ಮೂರನಾಗ ದೇವರು ತರತಗ್ಗಾದು ಗ್ರಾಮ ಕಾತುಂದುಲೇರು ದೈವಜುಮಾದಿ ದೈವಜುಮಾದಿ ಬಂಟನ ದುಂಬುದಿ ಒಂದು ಗಡುವಾಡುಗು ದೈವ ಪಿಲ್ತಂಡಿಗೆ ತರತಗ್ಗಾದು ಕುಲಕೋಟಿ ಕುಟುಂಬ ಕುಲುಕು ದೇವರಾಂಚಿತ ಬಲಿಪು ಸಿಂಗಾರ ಸತ್ಯದ ಗಂಭೀರ ದೇವರಾಜ ಕೊರತ ಪರಿವಾರ ಶಕ್ತಿಯನ್ನು ದುಂಬುದಿ ಒಂದು ಅನೀ ಪಂಚಾಮೃತ ಮಣ್ಣುಗು ಗರ್ಭಗುಡಿ ಪಕ್ಕ ನೆಲ ಚಿತ್ರ ಪರಮಾತ್ಮ ಪಂಜುರ್ಲಿ ವರ್ತಕಲ್ ಕೂಡ ತೂಕತ್ತಿನ ದುಂಬುದಿ ಒಂದು ಮಣ್ಣು ಕಾಮ ಜಲಬೈಕಾಡಿಗೆ ತರತಗ್ಗಾದು ಅನೀ ಪಂಚಾಮೃತ ಮಣ್ಣಿಗೂ ಸೂತ್ರಗೊಬೇಲಿ ಕಟ್ಟಕಾವು ಶಕ್ತಿಯಾದ ಮಣ್ಣಿನ ಚಿತ್ರನ ಅಪ್ಪಚಾಮುಂಡಿ ದೇವರಾಜಗಳಿಗೆ ರಾವು ಪನ್ಪುನ ಮಾಯಗಾರಗು ನಂಬಿನ ಕುಲ ಕುಟುಂಬ ಸೇರಿದ ಚಿತ್ರನ ಗ್ರಾಮ ತರತಗ್ಗಾದು ಬಿರಿಬಗ್ಗಾದು ಪ್ರಾರ್ಥನೆ. ಸ್ವಾಮಿ ಅಪ್ಪ ಚಾಮುಂಡಿ ದೇವಪಿಂಡನ್ನು ಒಲಿಪರಿಗಬಡಾದು ಅಸುರಪಿಂಡನ್ನು ಅಲಿಪರಿಗಬಡಾದು ಆದಿಶಕ್ತಿ ಅಂಶನು ದಾಣೆ ಮಲ್ಪಾದು ಚಂಡಮುಂಡಿರನೆ ವಧೆ ಮಲ್ಪಾದು ಚಾಮುಂಡಿ ಬನ್ನ ಪುಣ್ಯಪುರ ದಾಣೆ ಮಲ್ಪ ಒಂದು ಚಾಮುಂಡಿ ಬೆಟ್ಟು ನೆಲೆಯಾದ ಮೈಸೂರದ ಅರಮನೆಟ್ಟು ಅರಸುತ್ತಿಗದ ಪೂಜನೆ ಪಡುತ್ತಲೆ ಕಾಣ ಭೀಮರಾಯರ ತೋಟ ಅಪ್ಪತ್ತಾಜಿ ಕಾಣ ಎಲ್ಪತ್ತೇಳು ತೋಟ ತನ್ನ ಮಧ್ಯರು ಅಪ್ಪೆಲ ದೂತರ ಸತ್ಯಕದ ಕಲ್ಲಡು ಗಜಪಾದ ನಿಜಾದ ಗಣಪತಿ ಭಟ್ರನ ಪೂಜೆ ಪುರಸ್ಕಾರ ಎಲ್ಲ ಪಗರ್ದ ಮಲ್ಲ ಪಗರ್ದನ ಪಾರಿ ಕೆಬಿಕೊಡ್ತುಂಚಿತನ ಮಾಯರು ಸಿಂಹರಾಜ ಕಟ್ಟಿಯ ಉಂಡರೆ ಬೆಪ್ಪುಲ ರಾಜ್ಯ ಬತ್ತೊಂಡರು ಸಸಿಬಿತ್ತದ ಮಣ್ಣು ಹಣ್ಣು ಬಲ್ಚರನ ಆತ್ಮದ ಭಕ್ತಿ ಒಲಿದು ಅಪ್ಪ ಚಾಮುಂಡಿ ದೈವರಾಜ ಗುಡಿಗೆ ಪಡ್ಕೊಂಡು ಮೂಲಸ್ಥಾನದ ರಾಪನ ಬತ್ತೊಂದು ತುಳುವನಾಡು ಪುಣ್ಯಭೂಮಿ ಪರಶುರಾಮ ಶಿಡು ಹಲವಾರು ಜಾಗಡು ಕೆಲವಾರು ಪುಂಚ ನಿರ್ಧಾರ ಮಲ್ಪಾದ ಬದೆಲ್ಲ ನಮರಾಜ್ಯಡು ವೈಬೋಡು ರಾಜ್ಯಭಾರ ಮಲ್ಪಂಚಿತನ ದೇವದೇವರ ಪಾದ ಬತ್ತದು ಯಾವ ಶತಮಾನ ಕಾಡು ಪುಣ್ಯತ್ತಿನ ಭೂಮಿ ಧರ್ಮತ್ತಿನ ಜಾಗು ನಾಗನಡೆ ಈ ಪಂಚಾವರದ ಮಣ್ಣಿಗೆ ಸೂತ್ರಗ ಬೇಲಿ ಕಟ್ಟಕಾವಲ್ ಶಕ್ತಿಯಾದ ಯಾವ ಕಾಲ ಗೊತ್ತು ನೆಲಾತರ ಲೆಕ್ಕ ಮಾನವ ಜಂಗ ಮಧ್ಯೆ ಪ್ರಸಾಧ್ಯ. ಈ ಕಾಳು ಕುಟುಂಬಕ್ಕೊಂದು ಯೋಗ ಬತ್ತನು ಮಾಯನಿಕಲಿಗೊಂದು ಭಾಗ್ಯ ಬತ್ತನು ನಾಗಮಂಡಲಿಗೆ ಸರಸಮಾಂಚ ಕಾಲ್ಮಂಡಲ ಸೇವೆ ಕೊಡದಾಂತಿನ ಉತ್ಸವ ಓಮನೇಮ ತೊಂದರೆ ತಮ್ಮ ಕೊಡಂದು ಕುಟುಂಬ ಮಲ್ಜ ನಿರ್ಧಾರಕ್ಕೂ ದೇವರ ದಯತೀರ ಭಂಡರ ತಪ್ಪ ಒಂದು ಅಧಿಕಾರವಾಯಿನ ಶಕ್ತಿ ಪ್ರಕಾರ ರಾಜ್ಯಕಾಲಕ್ಕೆ ಬದಲು ಕುಟುಂಬ ಸೇವೆಯನ್ನು ಸ್ವೀಕಾರ ಮತ್ತೊಂದು ಕುಟುಂಬ ಪ್ರಕಾರ ಯಾನುಲ್ಲೆ ಅವನು ಬಲಭಾಷೆಯನ್ನು ಕೊಡುದು ಪುಂಚ ಬುಡ್ತಿನ ಮರಿಗಳು ಕುಜ್ಜಡ ಒಂಡಿರು ಕಡೆ ಓಟ ರಂಗಾಡ ಬಂತೆ ಸಿಂಹ ಹೊರವಾಡ ಪ್ರಕಾರ ಕುಟುಂಬದ ಅಪೇಕ್ಷೆ ಉಲ್ಲಂಘನೆ ಮಲ್ಪಂದೆ ಮೂಜಿ ಮೂರ್ತಿ ರಾಜ್ಯಗಳಿಗೆ ಜತ್ತೊಂಡರು ಅಹಂಕಾರದ ಬರಿ ಗಗ್ಗಾರ ಬೆರಣೆಯ ಮಾಡ ಒಂಡರು ಇರುವಾಡ ಪ್ರಕಾರ ಅಗ್ನಿ ಮಲ್ಪನ ಅಗ್ನೇಶ್ವರನ ದಾಣಿ ಮಲ್ಪರೆಗೆ ಒಡಾದು ಮೂಜಿ ಮೂರ್ತಿ ರಾಜ್ಯಗಳಿಗೆ ಜಪ್ಪುಚಿತ್ರ ಮೂರ್ತಗಳಿಗೆ ಜೋಡಿಂಚಿನ ಜೋಡಣೆ ಅನೇಕ ಅಭಿಪ್ರಾಯ ವತ್ತನ ಈ ಪೊರ್ತು ವಿಶೇಷ ಬಾಜಿಪರ್ಯಾವು ವಿಶೇಷ ಕಡಪರಾಜ್ಯకు ಪಾಡ್ಲೆ ಅಮೃತರಿಗೆ ನಾಮನ ಸಿದ್ಧಯೋಗ ಮಲ್ಪಲೆ ನಂಬಿನ ಕುಲಕುಟುಂಬ ಸೇದಿನ ಗ್ರಾಮ ಸರತಗ್ಗಾದ ಬಿರಿಬಗ್ಗಾದ ಮಲ್ಪನ ಪ್ರಾರ್ಥನೆ. ರಾಮದೇವರ ಪಾದ ಬತ್ತಲೆ ಸೀಮ ಧರ್ಮಕ್ಕೆಯಲ್ಲಿ ಮೂವತ್ತಾಂದ್ರ ಪತ್ರೆ ಬತ್ತಿಗಾದ ಒಂದು ಬತ್ತಲೆ ಕತ್ತಲ ಕಾಣದ ಪ್ರಭು ಸಿಂಹರಾಜ ಕಟ್ಟುಬತ್ತಲ್ಲಿ ಆಕಾಶ ಬಿಡ್ಲೆ ಭೂಮಿ ಅವನೇ ಭೂಮಿ ಬಿಡ್ಲೆ ಬಡಗಲಲ್ಲಿ ಬಡಗಲ್ಲ ಬಿಡ್ಲೆ ಏರ್ತು ಅವನಲ್ಲಿ ಏರತ್ತು ಬಿಡ್ಲೆ ಕೂಡನೆ ಮತ್ತನ್ನು ಅವನಲ್ಲಿ ಕೂಡನೆ ಮತ್ತನ್ನು ಬಿಡ್ಲೆ ಆಳುದ್ದಮ ಮೆಚ್ಚಿರ್ದು ಗೇಣುತ ದೈವ ಗಗ್ಗಾರ.